ಅಧ್ಯಕ್ಷರಾಗಿರುವಂಥ ಸುಬ್ರಹ್ಮಣ್ಯಂ ಭಟ್ರು ಇದ್ದಾರೆ. ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾಗಿರುವಂಥ RJ Jakati ಅವರಿದ್ದಾರೆ. ಗುರುದೇವ್ ರಾನಡೆ ಅವರ ಸಂಸ್ಥೆಯ follower and activist, active associate Amit Kulkarni ಅವರಿದ್ದಾರೆ. ಮತ್ತು ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, Academy of Comparative Philosophy and Religion ಯಾವ ಸಂಸ್ಥೆಯನ್ನು ಈ ಭಾಗದಲ್ಲಿ ಗುರುದೇವ್ ರಾನಡೆ ಮಂದಿರ ಅಂತ ನೀವು ಗುರುತಿಸ್ತೀರಿ, ಆ ಒಂದು ಸಂಸ್ಥೆಯ ಶತಮಾನೋತ್ಸವ ಕಾರ್ಯಕ್ರಮ ಆಗಸ್ಟ್ 1, 2, 3 ಬೆಳಗಾವಿಯಲ್ಲಿ ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಈ ಸಂಸ್ಥೆಯನ್ನು 1-8-1924ರಂದು ಗುರುದೇವ್ ಡಾಕ್ಟರ್ ರಾನಡೆ ಅವರು ಪುಣೆಯಲ್ಲಿ ಅಧ್ಯಾತ್ಮ ಭವನದಲ್ಲಿ ಪ್ರಾರಂಭ ಮಾಡಿದರು. Belagavi is known internationally through Academy of Comparative Philosophy and Religion in all the philosophical departments of the world universities ಅನ್ನುವಂಥದ್ದು ತಮ್ಮ ಗಮನಕ್ಕೆ ತರಲಿಕ್ಕೆ ನನಗೆ ತುಂಬ ಸಂತೋಷ ಅನಿಸುತ್ತೆ. ಗುರುದೇವ್ ರಾನಡೆ ಅವರು ಬರೆದಿರುವಂತಹ ಹಲವಾರು ಪುಸ್ತಕಗಳನ್ನು ಅಮೇರಿಕನ್ ಯೂನಿವರ್ಸಿಟಿಗಳು ಈಗಾಗಲೇ ಪಬ್ಲಿಷ್ ಮಾಡಿವೆ. ವಿಶೇಷವಾಗಿ Constructive Survey of Upanishadic Philosophy. ಅದಲ್ಲದೆ ಸ್ಪೇನದಲ್ಲಿ ಆಗಿವೆ, ಸ್ಪೇನದಲ್ಲಿ ಅವರ ಭಾಷೆಯಲ್ಲಿ ಆಗಿವೆ. ಯುಗೋಸ್ಲೋವಾಕಿಯಲ್ಲಿ ಸಹ ನಮ್ಮ ಪುಸ್ತಕಗಳು ಪ್ರಕಟಣೆಗಳಾಗಿವೆ. ಹೀಗಾಗಿ ಗುರುದೇವ್ ರಾನಡೆ ಅವರು ಬರೆದಿರುವಂಥ ಎಲ್ಲ ಪುಸ್ತಕಗಳನ್ನು ಈ ಸಂದರ್ಭದಲ್ಲಿ ಕ್ರೋಢೀಕರಿಸಿ ಅವುಗಳನ್ನು ಪಬ್ಲಿಷ್ ಮಾಡುವಂಥ ಒಂದು ದೊಡ್ಡ ಗುರುತರವಾದಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. Out of 27 what we have earmarked, out of that ಸುಮಾರು 6 ಪುಸ್ತಕಗಳು, ಅದಲ್ಲದೆ ಒಂದು Footprint in the Sands of Time ಅನ್ನುವಂಥ ಪುಸ್ತಕ, ಮತ್ತೊಂದು ನಿತ್ಯ ನಿಯಮಾವಳಿ ಅನ್ನುವಂಥ ಒಂದು ಕನ್ನಡ ಗ್ರಂಥವನ್ನು ಈ ಸಂದರ್ಭದಲ್ಲಿ ನಾವು ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಶತಮಾನೋತ್ಸವದ ಸಂದರ್ಭದಲ್ಲಿ ನಾವು ಪರಮಪೂಜನೀಯ ಸರಸಂಘ ಚಾಲಕ್ ಡಾಕ್ಟರ್ ಮೋಹನ್ ಜಿ ಭಾಗವತ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಬರ್ತಾ ಇದ್ದಾರೆ 1ನೇ ತಾರೀಕು. ಅವರು 1ನೇ ತಾರೀಕು ಬೆಳಗ್ಗೆ 10ರಿಂದ 12 ಗಂಟೆಗಳವರೆಗೆ ಗುರುದೇವ್ ರಾನಡೆ ಮಂದಿರದಲ್ಲಿ ಬೆಳಗ್ಗೆ ನಡೆಯುವಂಥ ಭಜನೆಗಳಲ್ಲಿ ಮತ್ತು ಮುಂಜಾನೆಯ ಆರತಿಯಲ್ಲಿ ಭಾಗವಹಿಸ್ತಾರೆ. ಮತ್ತು ಅವರು ಕೂಡ Another great man who is advocating meditation throughout the world is Kamlesh Patel ji. ಅವರನ್ನು ವಿಶೇಷವಾಗಿ ದಾಜಿ ಅಂತ ಗುರುತಿಸ್ತಾರೆ. ಅವರು ಸಹ ಬರ್ತಾ ಇದ್ದಾರೆ. ಅವರು ರಾಮಚಂದ್ರ ಮಿಷನ್, ಹೈದರಾಬಾದದಲ್ಲಿ ರಾಮಚಂದ್ರ ಮಿಷನ್ ಅಂತ ಪ್ರಾರಂಭ ಮಾಡಿದ್ರು. ಅದರ ನೇತೃತ್ವವನ್ನು ವಹಿಸಿಕೊಂಡು ಇಡೀ ವಿಶ್ವದಲ್ಲಿ ಮೆಡಿಟೇಷನ್ ಅನ್ನು ಪ್ರಚಾರ ಮಾಡುವಂಥದ್ದು, ಅಡ್ವೊಕೇಟ್ ಮಾಡುವಂಥದ್ದನ್ನು ಮಾಡ್ತಾ ಇರುವಂಥವರು ನಮ್ಮ ಸಂಸ್ಥೆಗೆ ಬರ್ತಾ ಇದ್ದಾರೆ. ಅವರ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ನಾವು ಮಾಡುವಂಥದ್ದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. 1ನೇ ತಾರೀಕು ಸಂಜೆ 4ರಿಂದ 6 ಪುಸ್ತಕಗಳ ಬಿಡುಗಡೆ ಸಮಾರಂಭ ಮತ್ತು ಈ ಕಾರ್ಯಕ್ರಮದ ಒಂದು ಶತಮಾನೋತ್ಸವದ ಕಾರ್ಯಕ್ರಮ ನಡೆಯೋದಿದೆ. ಅದು ಕೆ.ಕೆ. ವೇಣುಗೋಪಾಲ್ ಆಡಿಟೋರಿಯಂದಲ್ಲಿ ಕರ್ನಾಟಕ ಲಾ ಸೊಸೈಟಿಯಲ್ಲಿ ನಡೆಯುತ್ತೆ. ಅದನ್ನು ಇನ್ವಿಟೇಷನ್, ಎಂಟ್ರಿ ಆನ್ ಇನ್ವಿಟೇಷನ್ ಅಂತ ಮಾಡಿದ್ದೀವಿ. ಯಾಕಂದರೆ ಅವರಿಗೆ Z+ security ಇರೋದ್ರಿಂದ ಅಲ್ಲಿ 500 ಜನರನ್ನು ಮಾತ್ರ ನಾವು selected 500 people from Northern Karnataka invite ಮಾಡಿದ್ದೀವಿ. ಅವರು ಎಲ್ಲರೂ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡನೆಯ ದಿವಸ ನಾವು ಯುವಕರಿಗಾಗಿ ಯೂತ್ ಕಾನ್ಫರೆನ್ಸ್ ಅಂತ ಮಾಡಿದ್ದೀವಿ. ಯೂತ್ ಕಾನ್ಫರೆನ್ಸ್ ಅನ್ನು ಮಾಡಿ ಅದು ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2 ಗಂಟೆಗೆವರೆಗೆ ಬೇರೆ ಬೇರೆ ಚಿಂತಕರು ಅದರಲ್ಲಿ ಪ್ರಬಂಧಗಳನ್ನು, ತಮ್ಮ ವಿಚಾರಗಳನ್ನು ಮಂಡಿಸೋರಿದ್ದಾರೆ. ಎರಡನೆಯ ದಿವಸ ಆ ಕಾರ್ಯಕ್ರಮವನ್ನು ನಮ್ಮ ವಿಜಯ ಸಂಕೇಶ್ವರ್ ಅವರು, VRL ಗ್ರೂಪದ ಪ್ರಮುಖರಾಗಿರುವಂಥ ವಿಜಯ್ ಸಂಕೇಶ್ವರ್ ಅವರು ಅದರ ಉದ್ಘಾಟನಾ ಭಾಷಣವನ್ನು ಮಾಡೋರಿದ್ದಾರೆ. ಸ್ಥಳೀಯ ಶಾಸಕರಾಗಿರುವಂಥ ಅಭಯ್ ಪಾಟೀಲರು ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಎರಡನೆಯ ಸೆಷನ್ನು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನಾವು ಯುವಕರಿಗಾಗಿ ಮಾಡ್ತಾ ಇದ್ದೀವಿ. ವಿವೇಕಾನಂದರ ಒಂದು ಸಂದೇಶ ಯುವಕರಿಗೆ ಏನು ಅನ್ನುವಂಥದ್ದನ್ನು ಒಬ್ಬರು ಕೃಷ್ಣ ಸಂಪಗಾಂವ್ಕರ್ ಅಂತ ಒಬ್ಬ spiritual young leader is coming to present messages of Vivekananda to youths ಅನ್ನುವಂಥದ್ದು ಎರಡನೆಯ ಗೋಷ್ಠಿ ಇರುತ್ತೆ. ಮೂರನೆಯ ಗೋಷ್ಠಿ ಡಾಕ್ಟರ್ ಸಂದೀಪ್ ನಯ್ಯರ್, ನಮ್ಮ Registrar of Evaluation, Chanakya University ಬೆಂಗಳೂರಿನಿಂದ ಅವರು "Beyond Degrees and Beyond Academic Knowledge" ಅನ್ನೋ ಥರ ಮೂರನೆಯ ಒಂದು ಗೋಷ್ಠಿಯನ್ನು ಅವರು ನಡೆಸ್ಕೊಡೋರಿದ್ದಾರೆ. ಮೂರನೆಯ ದಿವಸ ವಿಶೇಷವಾಗಿ ಶಿಕ್ಷಕರಿಗೆ, ನಾನು ಇನ್ನೊಂದು ಮಾತು ಮರೆತು ಬಿಟ್ಟೆ, ಎರಡನೆಯ ದಿವಸದ ಕಾನ್ಫರೆನ್ಸು ಯುವಕರಿಗೆ ಮಾಡ್ತಾ ಇರುವಂಥದ್ದು ಹೋಪ್ ಆಫ್ ಇಂಡಿಯಾ ಅನ್ನೋ ಒಂದು ಟೈಟಲ್ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಮೂರನೇ ದಿವಸದ ಕಾರ್ಯಕ್ರಮ ಅದು ಪ್ರೊಫೆಸರ್ಗಳಿಗೆ ಮತ್ತು ಹೈಸ್ಕೂಲ್ ಟೀಚರ್ಸ್ಗೆ, ಆಯ್ದ ಟೀಚರ್ಸ್ಗಳನ್ನು ಸುಮಾರು 500 ಜನರನ್ನು ಇನ್ವೈಟ್ ಮಾಡಿದ್ದೀವಿ. ಅವರೆಲ್ಲರೂ ಬರ್ತಾ ಇದ್ದಾರೆ. ಅದು ಸಹ ಕಾರ್ಯಕ್ರಮ ವೇಣುಗೋಪಾಲ್ ಆಡಿಟೋರಿಯಂದಲ್ಲಿ ನಡೆಯುತ್ತೆ.